ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ 20% ಕ್ರಾಶ್ ಆದಂತಹ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾವ ಸ್ಟಾಕ್, ಯಾಕೆ ಕ್ರಾಶ್ ಆಗಿದೆ, ಎಲ್ಲ ವಿಚಾರವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ನಾನು ವಿಡಿಯೋ ಕವರ್ ಮಾಡುವಾಗ ಯಾವಾಗಲೂ ಒಂದು ಮಾತನ್ನ ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ. ಜೊತೆಗೆ ಈ ತರದ ಕಂಪನಿಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಕೂಡ ಜಾಸ್ತಿ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಅದು ಪೆನ್ನಿ ಸ್ಟಾಕ್ಗಳ ಬಗ್ಗೆ. ಯೂಶುವಲಿ ಪೆನ್ನಿ ಸ್ಟಾಕ್ಗಳ ಬಗ್ಗೆ ಕೇಳೋರ್ಗೆ ಹಾಗೂ ನಾನು ಇನ್ ಕೇಸ್ ಯಾವ್ದಾದ್ರು ಸ್ಟಾಕ್ ಅನ್ನ ಕವರ್ ಮಾಡಿದ್ರೆ ಅಲ್ಲಿ ಒಂದು ವಿಚಾರವನ್ನ ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಕಳ್ಕೊಳ್ಳೋಕೆ ರೆಡಿ ಇರೋಅಷ್ಟನ್ನ ಮಾತ್ರ ಇನ್ವೆಸ್ಟ್ ಮಾಡಿ ಅಂತ. ಯಾಕೆಂತಂದ್ರೆ ಈ ಸ್ಟಾಕ್ಗಳಲ್ಲಿ ಯಾವುದೇ ರೀತಿಯ ಗ್ಯಾರಂಟಿ ಇರೋದಿಲ್ಲ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ, ಲಾಟ್ರಿ ಟಿಕೆಟ್ ತಗೊಂಡಂಗೆ. ಹಾಗಾಗಿ ಆ ಮಾತುಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಳ್ಕೊಳ್ಳೋಕೆ ರೆಡಿ ಇರೋಷ್ಟನ್ನ ಇನ್ವೆಸ್ಟ್ ಮಾಡಿದ್ರೆ ಓಕೆ, ಬಟ್ ಏನಾದ್ರೂ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಂದು ಬಿಗ್ BAD NEWS ಅಂತಾನೆ ಹೇಳ್ಬೋದು. ನೋಡೋಣ, ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ ಇದ್ರ ಬಗ್ಗೆ, ಯಾಕೆ ಏನು ಎತ್ತ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ಮಿಷ್ತಾನ್ ಫುಡ್ಸ್ ಲಿಮಿಟೆಡ್. ನಿನ್ನೆ ನೋಡಬಹುದು 20% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಯೂಶುವಲಿ ಕಡಿಮೆ ಪ್ರೈಸ್ ಇದೆಯಲ್ಲ ಅನ್ನೋ ಕಾರಣಕ್ಕೆ ಸಾಕಷ್ಟು ಪ್ರಶ್ನೆಗಳು ಸ್ಟಾಕ್ ಬಗ್ಗೆ ಬರ್ತಾ ಇರ್ತವೆ. ನಾನು ಕೆಲವೊಂದು ಸಲ ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನ, ನ್ಯೂಸ್ ಬಂದಾಗ, ಯಾವ್ದಾದ್ರು ನ್ಯೂಸ್ ಇದ್ದಾಗ. ಬಟ್ ಕಂಪನಿಯ ಬಗ್ಗೆ ಡೀಟೇಲ್ ಯಾವಾಗ್ಲೂ ಕವರ್ ಮಾಡಿಲ್ಲ. ನಿನ್ನೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಬಂದ ಮೇಲೆ ಈ ರೀತಿಯ ಕ್ರಾಶ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 1300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ ನೋಡಬಹುದು, Mishtann Foods shares down 20% after SEBI notice over misappropriation of funds. ಹಾಗೆ ಇಲ್ಲೂ ಕೂಡ ನೋಡಬಹುದು, SEBI bans MD from market. ಸಾಕಷ್ಟು ನ್ಯೂಸ್ಗಳು ಕಂಪನಿಯ ಬಗ್ಗೆ ಇದೆ. ಏನು ಈ ನ್ಯೂಸ್, ಅದನ್ನ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಂಡು ನಂತರ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ ಕಂಪನಿಯ ಬಗ್ಗೆ. ಗೆಳೆಯರೆ ನೋಡಬಹುದು, Mishtann Food share plunged 20% to the lower circuit limit of rupees 12.42 on BSE on Friday after SEBI restrained five entities including Mishtann Foods and its promoter and CMD Hitesh Kumar Gauri Shankar Patel from the securities markets till further orders for alleged financial mismanagement, fraudulent transactions and corporate governance lapses. ಈ ಮೂರು ಕಾರಣಗಳನ್ನ ಕೊಟ್ಟು ಕಂಪನಿಯ ಪ್ರಮೋಟರ್ ಅನ್ನ ಸೆಕ್ಯೂರಿಟೀಸ್ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿದೆ. ಅವರ ಜೊತೆ ಇನ್ನು ಫೈವ್ ಎಂಟಿಟೀಸ್ ಅನ್ನ ಬ್ಯಾನ್ ಮಾಡಿದೆ ಅಂತಾನೆ ಹೇಳ್ಬೋದು. ಇವರ ಮೇಲೆ ಬಂದಿರುವಂತಹ ಅಲಿಗೇಷನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಫೈನಾನ್ಷಿಯಲ್ ಮಿಸ್ಮ್ಯಾನೇಜ್ಮೆಂಟ್ ಅಂದ್ರೆ ಕಂಪನಿಯ ಹಣಕಾಸಿನ ವ್ಯವಹಾರದಲ್ಲಿ ಮಿಸ್ಮ್ಯಾನೇಜ್ಮೆಂಟ್ ಆಗಿದೆ, ಫ್ರಾಡ್ಯುಲೆಂಟ್ ಟ್ರಾನ್ಸಾಕ್ಷನ್ಸ್, ಹಾಗೆ ಕಾರ್ಪೊರೇಟ್ ಗವರ್ನೆನ್ಸ್ ಲ್ಯಾಪ್ಸಸ್ ಏನಿದೆ ಇದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ, the regulator directed Mishtann Foods to bring back nearly ₹100 crore, an amount the company allegedly misappropriated through dubious transactions with related parties.
ಸುಮಾರು 100 ಕೋಟಿಯನ್ನ ರಿಲೇಟೆಡ್ ಪಾರ್ಟೀಸ್ ಮೂಲಕ ಕಂಪನಿ ಖರ್ಚು ಮಾಡಿದೆ. ಅದು ಮಿಸ್ಅಪ್ರಾಪ್ರಿಯೇಟೆಡ್ ಥ್ರೂ ದುಬಿಯಸ್ ಟ್ರಾನ್ಸಾಕ್ಷನ್ಸ್, ಅಂದ್ರೆ ಫೇಕ್ ಟ್ರಾನ್ಸಾಕ್ಷನ್ಸ್ ಅನ್ನ ತೋರಿಸಿ 100 ಕೋಟಿಯನ್ನ ಬಳಸ್ಕೊಂಡಿದೆ ಕಂಪನಿ. ಇದ್ರ ಬಗ್ಗೆ ಸೆಬಿಗೆ ಪ್ರೂಫ್ ಸಿಕ್ಕಿದೆ. ಅದಕ್ಕಾಗಿ ಆ 100 ಕೋಟಿಯನ್ನ ವಾಪಸ್ ತರುವಂತ ಆರ್ಡರ್ ಮಾಡಿದೆ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ವಿಚಾರ ನೀವು ಇಲ್ಲಿ ನೋಡಬಹುದು. This transaction inflated the company's financial performance on paper, misleading investors and regulators, SEBI said in its order. ಏನು 100 ಕೋಟಿ ಟ್ರಾನ್ಸಾಕ್ಷನ್ಸ್ ಆಗಿದೆ, ಅದನ್ನ ಕಂಪನಿಯ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಏನಿದೆ ಆನ್ ಪೇಪರ್ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಇನ್ಫ್ಲೇಟೆಡ್ ಆಗಿ ತೋರಿಸಿದ್ದಾರೆ. ಅಂದ್ರೆ ಇರುವಂತ ನಂಬರ್ಸ್ ಗಿಂತ ಜಾಸ್ತಿ ತೋರಿಸೋದು ಅಥವಾ ಬೇರೆ ಬೇರೆ ಫೇಕ್ ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡಿ ತೋರಿಸೋದು. ಫಾರ್ ಎಕ್ಸಾಂಪಲ್, ಕಂಪನಿ 1 ಕೋಟಿ ಬಿಸ್ನೆಸ್ ಮಾಡಿದೆ ಅಂತ ಇಟ್ಕೊಳ್ಳೋಣ. 1 ಕೋಟಿ ಬಿಸ್ನೆಸ್ ಮಾಡಿದೆ ಅಂತಂದ್ರೆ ಅಲ್ಲಿ ಫೇಕ್ ಟ್ರಾನ್ಸಾಕ್ಷನ್ ತೋರಿಸಿ ಅದನ್ನೇ 5 ಕೋಟಿ ತೋರಿಸೋದು. ಹಾಗೆ ಕಂಪನಿಯ ನೆಟ್ ಪ್ರಾಫಿಟ್ ಒಂದು 20 ಲಕ್ಷ ಬಂದಿದೆ ಅಂತ ಇಟ್ಕೊಳ್ಳಿ. ಅಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿರ್ತಾರಲ್ಲ, ಇನ್ಫ್ಲೇಟ್ ಮಾಡಿರ್ತಾರಲ್ಲ ನಂಬರ್ಸ್ ಅನ್ನ, ಅದನ್ನ 1 ಕೋಟಿ ತೋರಿಸೋದು. ಸೊ ಈ ರೀತಿಯ ಇನ್ಫ್ಲೇಟೆಡ್ ನಂಬರ್ಸ್ ಅನ್ನ ತೋರಿಸಿದ್ದಾರೆ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಅಲ್ಲಿ ಅನ್ನೋದು ಸೆಬಿಯ ಆರೋಪ ಆಗಿದೆ. ಇದು ಸೆಬಿಯನ್ನು ಕೂಡ ಮಿಸ್ಲೀಡ್ ಮಾಡಿದೆ, ಜೊತೆಗೆ ಇನ್ವೆಸ್ಟರ್ಸ್ ಅನ್ನು ಕೂಡ, ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ ಇನ್ವೆಸ್ಟರ್ಸ್ಗೂ ಕೂಡ ಮೋಸ ಮಾಡುವಂತ ಪ್ರಯತ್ನ ಅಂತಾನೆ ಹೇಳ್ಬೋದು ಇದನ್ನ. ಹಾಗಾಗಿ ಸೆಬಿ ಈ ರೀತಿಯ ಆಕ್ಷನ್ ಅನ್ನು ತಗೊಂಡಿದೆ. ಜೊತೆಗೆ SEBI in its interim order also observed that the number of public shareholders of MFL has drastically increased from a mere 516 at the end of financial year 18 to 4.23 lakh by the end of September 24 quarter. ಅಂದ್ರೆ 2018ರಲ್ಲಿ ಬರೀ 516 ಪಬ್ಲಿಕ್ ಶೇರ್ ಹೋಲ್ಡರ್ಸ್ ಇದ್ದಂತವರು 2024ರಲ್ಲಿ 4.23 ಲಕ್ಷ ಆಗಿದ್ದಾರೆ. ಇದನ್ನು ಕೂಡ ಅಬ್ಸರ್ವ್ ಮಾಡಿದೆ ಸೆಬಿ. ಹಾಗೆ ಕಂಪನಿಯ promoter Hitesh Kumar, the sole promoter of Mishtann Foods Limited, offloaded shares during the July August period, garnering around 50 crore. ಸುಮಾರು 50 ಕೋಟಿ ಮೊತ್ತದ ಷೇರುಗಳನ್ನ ಇವರು ಸೇಲ್ ಮಾಡಿದ್ದಾರೆ. ಪ್ರಮೋಟರ್ ಹೋಲ್ಡಿಂಗ್ ಇತ್ತೀಚಿನ ದಿನಗಳಲ್ಲಿ ಡಿಕ್ರೀಸ್ ಆಗ್ತಾ ಇದೆ ಮಾರ್ಚ್ 2024 ಇಂದ ಇಲ್ಲಿವರೆಗೂ. ಇದು ಇವರು ಇನ್ನೂ ತಮ್ಮ ಸ್ಟೇಕ್ ಏನಿದೆ ಅದನ್ನ ಆಫ್ಲೋಡ್ ಮಾಡುವಂತ ಅಪಾರ್ಚುನಿಟಿ ನೋಡ್ತಿದ್ದಾರೆ ಅಂತ ಹೇಳ್ತಿದೆ ಸೆಬಿ. ಅಂದ್ರೆ ಇನ್ ಕೇಸ್ ಈಗ ಆಕ್ಷನ್ ತಗೊಂಡಿಲ್ಲ ಅಂತಂದ್ರೆ ಬಹುಶಃ ಇರುವಂತ ಹೋಲ್ಡಿಂಗ್ ಅನ್ನು ಕೂಡ ಸೆಲ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವರು ಫೇಕ್ ಟ್ರಾನ್ಸಾಕ್ಷನ್ ಗಳಿಗೆ ಶೆಲ್ ಕಂಪನೀಸ್ ಅನ್ನ ಬಳಸಿದ್ದಾರೆ ಅನ್ನುವಂತ ಅಲಿಗೇಷನ್ ಕೂಡ ಇದೆ ಇವರ ಮೇಲೆ. ಅಂದ್ರೆ ಫೇಕ್ ಕಂಪನೀಸ್ ಅನ್ನ ಸ್ಥಾಪನೆ ಮಾಡೋದು, ಆ ಕಂಪನಿಯಿಂದ ಈ ಕಂಪನಿಗೆ ಆರ್ಡರ್ ಸಿಕ್ಕಿದೆ ಅಂತ ಅನೌನ್ಸ್ಮೆಂಟ್ ಮಾಡೋದು, ಹಾಗೆ ಆ ಆರ್ಡರ್ ನ ಈ ಕಂಪನಿ ಸಪ್ಲೈ ಮಾಡಿದೆ ಅಂತ ಅನೌನ್ಸ್ ಮಾಡೋದು, ಅದರಿಂದ ಅಷ್ಟು ಅಮೌಂಟ್ ಬಂದಿದೆ, ಇಷ್ಟು ಲಾಭ ಬಂದಿದೆ ಅನ್ನೋದನ್ನ ಫೈನಾನ್ಷಿಯಲ್ ರಿಪೋರ್ಟ್ಸ್ ಅಲ್ಲಿ ತೋರಿಸೋದು. ಈ ರೀತಿ ಫೇಕ್ ನಂಬರ್ಸ್ ಅನ್ನ ತೋರಿಸಿದ್ದಾರೆ ಅನ್ನೋದು ಸೆಬಿಯ ಆರೋಪ ಆಗಿದೆ. ಈ ಒಂದು ಕಾರಣದಿಂದ ಸ್ಟಾಕ್ ಅಲ್ಲಿ ನಿನ್ನೆ ಈ ರೀತಿಯ ಭರ್ಜರಿ ನೆಗೆಟಿವ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ನಾನು ಯಾವಾಗ್ಲೂ ಪೆನ್ನಿ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡುವಾಗ ಒಂದು ಮಾಹಿತಿಯನ್ನ ಮಿಸ್ ಮಾಡದೆ ಹಂಚ್ಕೊಳ್ತೀನಿ. ಅದೇನು ಅಂತಂದ್ರೆ, ನೀವು ಕಳ್ಕೊಳ್ಳಕ್ ರೆಡಿ ಇರೋಷ್ಟನ್ನ ಇನ್ವೆಸ್ಟ್ ಮಾಡಿ ಇನ್ ಕೇಸ್ ಇನ್ವೆಸ್ಟ್ ಮಾಡೋದಾದ್ರೆ. ಯೂಶುವಲಿ ನಾನು ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ, ಬಟ್ ನಿಮ್ಗೆ ತಡೆಯೋಕ್ ಆಗೋದಿಲ್ಲ, ಒಳ್ಳೆ ಕಂಪನಿ ಅನ್ಸುತ್ತೆ ಅಂತ ನೀವೇನಾದ್ರೂ ಇನ್ವೆಸ್ಟ್ ಮಾಡ್ತೀರಿ ಅಂತ ನೋಡೋದಾದ್ರೆ ಖಂಡಿತ ಸಾಧ್ಯವಾದಷ್ಟು ಕಡಿಮೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ ಯಾವಾಗ ಏನ್ ಮಾಹಿತಿ ಬರುತ್ತೋ ಗೊತ್ತಿರೋದಿಲ್ಲ.
ಜೊತೆಗೆ ಆ ಕಂಪನಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗೋದೇ ಇಲ್ಲ. ನೀವು ಒಂದು ಬ್ಲೂ ಚಿಪ್ ಕಂಪನಿಯನ್ನು ತಗೊಳ್ಳಿ, ಫಾರ್ ಎಕ್ಸಾಂಪಲ್ TCS, Infosys, Reliance Industries, Tata Motors ಅಂದ್ರೆ ನಿಮ್ಗೆ ಹ್ಯೂಜ್ ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ. ಬಟ್ ಸಣ್ಣ ಕಂಪನಿಗಳ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ. ಕಂಪನಿ ಏನ್ ಕೊಡುತ್ತೋ ಅದೇ ಸಿಗೋದಷ್ಟೇ. ಕಂಪನಿ ಅವ್ರು ಏನ್ ಬೇಕಾದ್ರೂ ಕೊಡ್ಬೋದು. ಈಗ ನೋಡಿದ್ವಲ್ಲ, ಮಿಸ್ಅಪ್ರಾಪ್ರಿಯೇಷನ್ ಹಾಗೂ ಇನ್ಫ್ಲೇಟೆಡ್ ಫೈನಾನ್ಷಿಯಲ್ ನಂಬರ್ಸ್, ಹೀಗೆ ಏನ್ ಕಂಪನಿ ಕೊಟ್ಟರು ಅದನ್ನೇ ನಂಬಬೇಕಾಗತ್ತೆ. ಹಾಗಾಗಿನೇ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ, ಎಸ್ಪೆಷಲಿ ಪೆನ್ನಿ ಸ್ಟಾಕ್ ಗಳಲ್ಲಿ ಅಂತಾನೆ ಹೇಳ್ಬೋದು. ಹಾಗಾಗಿನೇ ನಾವು ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ನನಗೆ ಒಂದು 10,000 ಲಾಸ್ ಆದ್ರೂ ಕೂಡ ಏನ್ ತೊಂದರೆ ಇಲ್ಲ, ನನಗೇನು ಫೈನಾನ್ಷಿಯಲಿ ಇಂಪ್ಯಾಕ್ಟ್ ಆಗೋಲ್ಲ ಅಂದ್ರೆ 10,000ನೇ ಇನ್ವೆಸ್ಟ್ ಮಾಡ್ಬೇಕು. ಇನ್ನೊಬ್ಬರಿಗೆ 50,000 ಹೋದ್ರೂ ಕೂಡ ಚಿಂತೆ ಇಲ್ಲದೆ ಇರ್ಬೋದು, ಅಂತವ್ರು ಅಷ್ಟೇ ಇನ್ವೆಸ್ಟ್ ಮಾಡ್ಬೇಕು. ಇನ್ನೊಬ್ಬರಿಗೆ ಬರೀ 5,000 ಹೋದ್ರೂ ಚಿಂತೆ ಆಗ್ಬೋದು, ಅಂತವ್ರು ಅದಕ್ಕಿಂತ ಕಮ್ಮಿನೇ ಇನ್ವೆಸ್ಟ್ ಮಾಡ್ಬೇಕು. ಇನ್ ಕೇಸ್ ಇನ್ವೆಸ್ಟ್ ಮಾಡ್ಲೇಬೇಕು ಅಂದ್ರೆ ಯೂಶುವಲಿ ನಾನು ಫಂಡಮೆಂಟಲ್ಸ್ ಚೆನ್ನಾಗಿರುವಂತ ಕಡೆ ಇನ್ವೆಸ್ಟ್ ಮಾಡಿ ಅಂತಾನೆ ಹೇಳೋದು. ಬಟ್ ತುಂಬಾ ಪ್ರಶ್ನೆಗಳು ಪೆನ್ನಿ ಸ್ಟಾಕ್ ಗಳ ಬಗ್ಗೆ ಬರುತ್ತೆ. ನಾನು ಕೆಲವೊಂದು ಪೆನ್ನಿ ಸ್ಟಾಕ್ ಗಳನ್ನ ಕವರ್ ಮಾಡಿದೀನಿ, ಅಲ್ಲೆಲ್ಲಾನು ಕೂಡ ಹೇಳೋದಿದೆ, ಕಡಿಮೆ ಇನ್ವೆಸ್ಟ್ಮೆಂಟ್ ಅಥವಾ ಕಳ್ಕೊಳಕ್ ರೆಡಿ ಇರೋ ಅಷ್ಟು ಇನ್ವೆಸ್ಟ್ಮೆಂಟ್. ಆಗ ಇನ್ ಕೇಸ್ ನಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆದ್ರೂ ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಏನ್ ಆಗೋದಿಲ್ಲ ನಮ್ಮ ಲೈಫ್ ಮೇಲೆ. ಒಂದ್ 5,000 ಅಥವಾ 10,000 ಹೋಗ್ಬೋದು ಮಾರ್ಕೆಟ್ ಅಲ್ಲಿ, ಅದು ಕಾಮನ್ ಅನ್ಕೊಂಡು ಸುಮ್ಮನೆ ಆಗ್ಬೋದು. ಬಟ್ ಅದೇ ಲಕ್ಷನೋ 2 ಲಕ್ಷನೋ 3 ಲಕ್ಷನೋ ಈಗ ಇನ್ವೆಸ್ಟ್ ಮಾಡಿದ್ರೆ ಫಸ್ಟ್ ಹೋದ್ರೆ ಖಂಡಿತ ಅದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೂ ಕೂಡ. ಹಾಗಾಗಿನೇ ಯಾವತ್ತು ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿ, ಆಕ್ಚುಲಿ ಈ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರೆ ನಮ್ಗೆ ಪಾಸಿಟಿವ್ಸೇ ಕಾಣುತ್ತೆ. ಸೊ ಯಾವಾಗ ಈ ರೀತಿಯ ಸಿಚುಯೇಷನ್ಗಳು ಬರುತ್ತೋ ಗೊತ್ತೇ ಆಗೋದಿಲ್ಲ. ಇನ್ ಕೇಸ್ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ನೋಡ್ಬೋದು, 2014ರಿಂದ ಕಂಪನಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಜಾಸ್ತಿನೇ ಆಗ್ತಾ ಇದೆ. ಇಲ್ಲಿ ಎಷ್ಟನ್ನ ಇವರು ಇನ್ಫ್ಲೇಟ್ ಮಾಡಿ ತೋರಿಸಿದಾರೋ ಗೊತ್ತಿಲ್ಲ, ಫೇಕ್ ನಂಬರ್ಸ್ ಅನ್ನ ತೋರಿಸಿದಾರೋ ಗೊತ್ತಿಲ್ಲ. ನಾವು ಸೇಲ್ಸ್ ಅನ್ನ ನೋಡಿದ್ರೆ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಂತೂ ಮುಂಚೆ ಝೀರೋ ಇತ್ತು, ಇತ್ತೀಚಿನ ದಿನಗಳಲ್ಲಿ ನೋಡಬಹುದು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. Because inflated numbers improve ಆಗಿದೆ. ಯೂಶಲಿ ನಾವು ಕಂಪನಿಗಳನ್ನು ನೋಡುವಾಗ ಈ ಎಲ್ಲ ನಂಬರ್ಸ್ ಅನ್ನ ನೋಡಿನೇ ಇನ್ವೆಸ್ಟ್ ಮಾಡೋದು. ಬಟ್ ಈಗ ಬಂದಿರುವಂತ ಆರೋಪ ಏನಿದೆ ಸೆಬಿ ಕಡೆಯಿಂದ, ಅವನ್ನೆಲ್ಲ ಖಂಡಿತ ನಾವಂತೂ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ ಯಾವ ಇನ್ವೆಸ್ಟರ್ಸ್ ಕೂಡ. ಹಾಗಾಗಿನೇ ನಾವು ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ನೋಡ್ಬೇಕಾಗತ್ತೆ ಅಂತ ಹೇಳೋದು ಇದೇ ಕಾರಣಕ್ಕೆ. ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಕಂಪನಿಯನ್ನ ಮುನ್ನಡೆಸುತ್ತೆ, ಅದು ಕೂಡ ಮ್ಯಾಟರ್ ಆಗುತ್ತೆ, ಬರೀ ನಂಬರ್ಸ್ ಅಷ್ಟೇ ಅಲ್ಲ. ಜೊತೆಗೆ ಈ ರೀತಿಯ ನೂರಾರು ಕಂಪನಿಗಳು ಸಿಗ್ತವೆ ಮಾರ್ಕೆಟ್ ಅಲ್ಲಿ, ಇನ್ವೆಸ್ಟರ್ಸ್ ಅನ್ನ ಮೋಸ ಮಾಡಿರೋ ಅಂತವು. ಇವರು ಮೋಸ ಮಾಡಿದ್ದಾರಾ ಇಲ್ವಾ ಗೊತ್ತಿಲ್ಲ, ಇನ್ನು ಅವರು ವಾದವನ್ನ ಮಾಡ್ತಾರೆ, ಆಮೇಲೆ ಗೊತ್ತಾಗುತ್ತೆ, ಡಿಸೈಡ್ ಆಗುತ್ತೆ ಮಾಡಿದಾರಾ ಇಲ್ವಾ ಅನ್ನೋದು. ಬಟ್ ಸೆಬಿ ಯಾವುದೇ ಡಾಕ್ಯುಮೆಂಟ್ ಇಲ್ದೇನೆ ಸುಮ್ನೆ ಆರೋಪ ಮಾಡೋದಿಲ್ಲ ಅಥವಾ ಅವರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ. ಏನಾದ್ರೂ ಪ್ರೂಫ್ ಇದ್ದೇ ಇರಬೇಕು, ಇದ್ದಾಗ ಮಾತ್ರ ತಗೊಳ್ಳೋದು. ಹಾಗಾಗಿನೇ stock market ಅಲ್ಲಿ ನಾವು ಇನ್ವೆಸ್ಟ್ ಮಾಡುವಾಗ, ಎಸ್ಪೆಷಲಿ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ನಾವು ಎಷ್ಟು ಕೇರ್ಫುಲ್ ಆಗಿರ್ತೀವೋ ಅಷ್ಟು ನಮ್ಮ ಹಣ ಸೇಫ್ ಇರುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಪ್ರೈಸ್ ಕಡಿಮೆ ಇದೆ ಅನ್ನೋದನ್ನ ನೋಡ್ತಾರೆ ಒಂದು, ಎರಡನೇದು ರಿಟರ್ನ್ಸ್ ಅನ್ನು ನೋಡ್ತಾರೆ. ಒಂದು ವರ್ಷದಲ್ಲಿ 200, 300, 500, 1000% ರಿಟರ್ನ್ಸ್ ಬಂದಿದ್ಯಾ, ಜಂಪ್ ಇನ್. ಅವೆಲ್ಲನೂ ಕೂಡ ನಮಗೆ ರಾಂಗ್ ಡಿಸಿಷನ್ ತಗೊಳಕ್ಕೆ ಪ್ರವೋಕ್ ಮಾಡೋ ಅಂತವು. ಹಾಗಾಗಿ ನಾವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಬೇಕು, ಜೊತೆಗೆ ನಮ್ಮ ಕ್ಯಾಪಿಟಲ್ ಸೇಫ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕು ಯಾವತ್ತು ಯಾವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ್ಲೂ ಕೂಡ.
ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ನೋಡಬಹುದು, ಅರೌಂಡ್ 49.77% ಇತ್ತು. ಆಮೇಲೆ ಸ್ವಲ್ಪ ಜಾಸ್ತಿ ಕೂಡ ಆಯಿತು ಮಧ್ಯೆ. ನಂತರ ಲಾಸ್ಟ್ 2 ಕ್ವಾರ್ಟರ್ಸ್ ಅಲ್ಲಿ ಕಂಟಿನ್ಯೂಸ್ ಕಡಿಮೆ ಆಗಿದೆ ಪ್ರಮೋಟರ್ ಹೋಲ್ಡಿಂಗ್. FIIs ಕೂಡ 5.63% ಹೋಲ್ಡಿಂಗ್ ಇಟ್ಟಿದ್ದಾರೆ ಇಲ್ಲಿ. ಮುಂಚೆ ಇರಲೇ ಇಲ್ಲ, ಈಗ ಅವರು ಕೂಡ 5.63% ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಅಂದ್ರೆ ಅವರು ಕೂಡ ತಗಲಾಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇವೆಲ್ಲ ಒಳಗಡೆ ನಡೆಯುವಂತವು ಯಾರಿಗೂ ಗೊತ್ತಾಗೋದಿಲ್ಲ. ಅವ್ರು ಎಷ್ಟೇ ದೊಡ್ಡ ಇನ್ವೆಸ್ಟರ್ಸ್ ಆದ್ರೂ ಕೂಡ ಮ್ಯಾನೇಜ್ಮೆಂಟ್ ಗೆ ಗೊತ್ತಿರುತ್ತೆ ಅಷ್ಟೇ, ಹೊರಗಿನವರಿಗೆ ಗೊತ್ತಾಗೋದು ತುಂಬಾನೇ ಕಷ್ಟ. ಹಾಗಾಗಿ ಕೆಲವು ಸಲ ಇನ್ಸ್ಟಿಟ್ಯೂಷನ್ಸ್ ಕೂಡ ಈ ರೀತಿ ತಗಲಾಕೊಳ್ತಾರೆ. ಪಬ್ಲಿಕ್ ಹೋಲ್ಡಿಂಗ್ ಅರೌಂಡ್ 51% ಇದೆ, ನೋಡಬಹುದು. ಇನ್ನು ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ, ಅಂದ್ರೆ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ 100 ಕೋಟಿ ರಿಸರ್ವ್ಸ್ ಇದೆ, 19.5 ಕೋಟಿ ಸಾಲ ಇದೆ, ಶಾರ್ಟ್ ಟರ್ಮ್ ಅಲ್ಲಿ 27 ಕೋಟಿ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆನ್ಸ್ ಗೆ ಬಂದ್ರೆ ಕ್ಯಾಶ್ ಏನಂತ ದೊಡ್ಡ ಮಟ್ಟದಲ್ಲಿ ಇಲ್ಲ, ನೋಡಬಹುದು. ಇಲ್ಲೆಲ್ಲಾನು ಕೂಡ ನಂಬರ್ಸ್ ಇನ್ಫ್ಲೇಟೆಡ್ ಅಂದ್ರೆ ಇಲ್ಲೂ ಕೂಡ ಇನ್ಫ್ಲೇಟೆಡ್ ಇರುತ್ತೆ, ತಪ್ಪು ನಂಬರ್ಸ್ ಅನ್ನೇ ತೋರಿಸಿರ್ತಾರೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ ಅಂತ ಹೇಳ್ಬೋದು. ಇನ್ ಕೇಸ್ ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನ ನೋಡಿದ್ರೆ 1 ಇಯರ್ ಅಲ್ಲಿ ಅರೌಂಡ್ 20% ಡೌನ್ ಆಗಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 23% ಇದೆ. ಅದರಲ್ಲೂ ಅಪ್ಸ್ ಅಂಡ್ ಡೌನ್ಸ್ ನೋಡಬಹುದು, ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ, ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ. ಈ ರೀತಿ ಸಾಕಷ್ಟು ಸಲ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2018ರಿಂದ ಇದೆ, ಇಲ್ಲೂ ಕೂಡ ಅಷ್ಟೇ ಭರ್ಜರಿ ಪಂಪ್, ಆಮೇಲೆ ಡಂಪ್, ಮತ್ತೆ ಒಂದಷ್ಟು ಪಂಪ್, ಮತ್ತೆ ಡಂಪ್, ಇದೇ ರೀತಿ ಇರುತ್ತೆ. ಇದೇ ಕಾರಣಕ್ಕೆ ಪೆನ್ನಿ ಸ್ಟಾಕ್ ಗಳಿಂದ ದೂರ ಇರೋದು ಬೆಟರ್ ಅಂತ ಹೇಳೋದು. ಖಂಡಿತ ನಿಮ್ಗೆ ಒಂದು ಪ್ರಾಕ್ಟಿಕಲ್ ಲೆಸನ್ ಗೊತ್ತಾಗಿದೆ ಅಂದ್ಕೊಳ್ತೀನಿ, ಯಾರು ಜಾಸ್ತಿ ಪೆನ್ನಿ ಸ್ಟಾಕ್ ಗಳ ಕಡೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಪ್ರಯತ್ನ ಮಾಡ್ತಾರೋ ಅವರಿಗೆ. ಖಂಡಿತ ನಾನು ಕೂಡ ಕೆಲವು ಪೆನ್ನಿ ಸ್ಟಾಕ್ ಗಳನ್ನ ಬೈ ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ. ನಾನು ಈ ಹಿಂದೆ ಅದ್ರ ಬಗ್ಗೆ ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. ಆದ್ರೆ ನಾನು ಯಾವತ್ತು ನಾನು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇರ್ತೀನೋ ಅಷ್ಟನ್ನೇ ಇನ್ವೆಸ್ಟ್ ಮಾಡೋದು, ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗೋದಿಲ್ಲ. ಒಂಥರ ಲಾಟ್ರಿ ಟಿಕೆಟ್ ತಗೊಂಡಂಗೆ. ಹಾಗೂ ನಾನೇನಾದ್ರೂ ಬೈ ಮಾಡ್ಬೇಕು ಅಂದ್ರೆ ಅಲ್ಲೇನಾದ್ರೂ ಕೆಲವೊಂದು ಪಾಸಿಟಿವ್ಸ್ ಇರಬೇಕು. ಖಂಡಿತ ಈ ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ಸ್ ತುಂಬಾನೇ ಇದೆ, ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಈ ರೀತಿಯ ಕೇಸಲ್ಲಿ ಇನ್ವಾಲ್ವ್ ಆಗಿರೋದು ಡಿಸಪಾಯಿಂಟ್ಮೆಂಟ್ ಅನ್ನ ತಂದು ಕೊಡ್ತಾ ಇದೆ. ಹಾಗೆ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ಇರಿ ಅಂತ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದೆ ನಮ್ಗೆ ಅಂತ ಹೇಳ್ಬೋದು. ಇದನ್ನ ನಾವು ಆಸ್ ಎ ಲೆಸನ್ ಆಗಿ ತಗೊಳ್ಬೇಕು. ಸರಿ ಗೆಳೆಯರೆ, ಯಾವುದೇ ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋ ಮುಂಚೆ 100 ಸಲ ಯೋಚನೆ ಮಾಡಿ, ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ಜಸ್ಟ್ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಎಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಇನ್ವೆಸ್ಟ್ ಮಾಡ್ಲೇಬೇಕು, ನಿಮ್ಗೆ ತಡೆಯೋಕ್ ಆಗ್ತಿಲ್ಲ ಅಂದ್ರೆ ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ, ಅದಕ್ಕಿಂತ ಜಾಸ್ತಿ ಮಾಡಕ್ ಹೋಗ್ಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.